ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರೆಬೆಲ್ TV, ನಾನು ಅಶ್ವದವೇತ್. Dharmasthala ದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ರೆಬೆಲ್ TV ನಿರಂತರವಾಗಿ ಡೇ ಒನ್ನಿಂದಲೂ ಕೂಡ ಆ ಏನು ಮಣ್ಣನ್ನ ಅಗೆಯೋ ಕಾರ್ಯ ಮಾಡ್ತಾ ಇದೆ. SIT ತಂಡ ಅದನ್ನ ನಾನ್ ಸ್ಟಾಪ್ ಲೈವ್ ನಲ್ಲಿ ನಿಮಗೆ ತೋರಿಸುವಂತ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈಗಲೂ ಕೂಡ, ಇವತ್ತು ಕೂಡ, ಅಂದ್ರೆ ನಿನ್ನೆ ಭಾನುವಾರ ಅದಕ್ಕೆ ಬ್ರೇಕ್ ಬಿದ್ದಿತ್ತು, ಇವತ್ತು ಸೋಮವಾರ 11, 12 ಮತ್ತೆ 13ನೇ ಸ್ಪಾಟ್ ಅನ್ನ ಅಗೆಯೋ ಕಾರ್ಯ ನಡೆಯುತ್ತೆ ಅನ್ನುವಂಥದ್ದು. ಇವತ್ತು ಪ್ರಮುಖವಾಗಿ 11 ಮತ್ತೆ 12ನೇ ಸ್ಪಾಟ್ ನಲ್ಲಿ ಇವತ್ತು ಅಗೆಯೋ ಕಾರ್ಯ ಆಗುತ್ತೆ. ಸೊ ಈ ಜಾಗದಲ್ಲಿ ಮೂಳೆಗಳು, ಅಸ್ಥಿಪಂಜರ ಸಿಗುತ್ತಾ ಅನ್ನೋದೇ ಈಗ ಅತಿ ದೊಡ್ಡ ಪ್ರಶ್ನೆ. ಈ ಮುಖಾಂತರ Dharmasthala ದ ರಹಸ್ಯ ಬಯಲಾಗುತ್ತಾ ಅಂತ. ಎಸ್, ಮೊದಲ ಅಪ್ಡೇಟ್ ನೋಡ್ತಾ ಹೋಗೋಣ. ಬಹಳ ಪ್ರಮುಖವಾಗಿ ಧರ್ಮಸ್ಥಳ ಪ್ರಕರಣ ಅತಿ ದೊಡ್ಡ, ಅತಿ ದೊಡ್ಡ ನಿಗೂಢವಾಗಿದೆ, ಕುತೂಹಲ ಹುಟ್ಟಿಸ್ತಾ ಇದೆ. ಧರ್ಮಸ್ಥಳ ತಲೆಬುರುಡೆ ರಹಸ್ಯ ಭೇದಿಸಲು SIT ಶಪಥ ಮಾಡಿದೆ. 13 ಸ್ಥಳಗಳಲ್ಲಿ ಮೊನ್ನೆಗೆ 10 ಸ್ಪಾಟ್ಗಳ ಶೋಧ ಅಂತ್ಯವಾಗಿದೆ. ಈಗ 11ನೇ ಪಾಯಿಂಟ್ನಲ್ಲಿ ಹಲವು ಗೊಂದಲಗಳು ಉಂಟಾಗ್ತಾ ಇದೆ. ಕಲ್ಲೇರಿಯ ಸ್ಪಾಟ್ನತ್ತ SIT ಚಿತ್ತ ಇದೆ, ಮತ್ತೆ ಕುತೂಹಲ ಮೂಡಿಸ್ತಾ ಇದೆ. ಅನಾಮಿಕಾ ಹೇಳಿದ್ದ ಸ್ಪಾಟ್ನಲ್ಲಿ ಅಸ್ಥಿಪಂಜರ ಸಿಗುತ್ತಾ ಅನ್ನುವಂತ ಪ್ರಶ್ನೆ, ಹೊಸ ಬೇಡಿಕೆ ಮುಂದಿಟ್ಟಿರುವಂತಹ ದೂರುದಾರನ ವಕೀಲರು. ಸೊ ಇಲ್ಲಿ ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕಾಗ್ತಾ ಹೋಗುತ್ತೆ. ಯಾಕಂತಂದ್ರೆ ಧರ್ಮಸ್ಥಳ ತಲೆಬುರುಡೆ ರಹಸ್ಯ ಭೇದಿಸಲು SIT ಶಪಥ ಮಾಡಿದೆ. 13 ಸ್ಥಳಗಳಲ್ಲಿ ಮೊನ್ನೆಗೆ 10 ಸ್ಪಾಟ್ ಕಂಪ್ಲೀಟ್ ಆಗಿದೆ. 6ನೇ ಸ್ಪಾಟ್ ಬಿಟ್ರೆ ಬೇರೆ ಯಾವ ಸ್ಪಾಟ್ ನಲ್ಲೂ ಕೂಡ ಸಿಕ್ಕಿಲ್ಲ ಅಂತ ಹೇಳಲಾಗ್ತಾ ಇದೆ. ಆದ್ರೆ 11ನೇ ಸ್ಪಾಟ್ ನಲ್ಲಿ ಈಗ ಅಗೆಯುವ ಕಾರ್ಯ ಆರಂಭ ಆಗಿದೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಒಂದಷ್ಟು ಗೊಂದಲವೂ ಕೂಡ ಅಲ್ಲಿ ನಿರ್ಮಾಣ ಆಗಿದೆಯಂತೆ. ಆಮೇಲೆ ವಕೀಲರ ಮುಖಾಂತರ ಈ ಅನಾಮಿಕ ಹೊಸ ಬೇಡಿಕೆಯನ್ನ ಇಟ್ಟಿದ್ದಾನೆ ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ವೀಕ್ಷಕರೇ, ನೀವು ಬಹಳ ಪ್ರಮುಖವಾಗಿ ಗಮನಿಸಬಹುದು, ಇಲ್ಲಿವರೆಗೂ 1ರಿಂದ 10 ಒಟ್ಟು 13 ಸ್ಪಾಟ್ಗಳಲ್ಲಿ 1ರಿಂದ 10ರವರೆಗೂ ಅಗೆಯೋ ಕಾರ್ಯ ಆಗಿದೆ. ಅದರಲ್ಲಿ 6ನೇ ಸ್ಪಾಟ್ ಅಲ್ಲಿ ಸಿಕ್ಕಿದೆ ಒಂದಷ್ಟು ಮೂಳೆಗಳು, ಸುಮಾರು 12 ಅಲ್ಲ 25 ಮೂಳೆಗಳು ಸಿಕ್ಕಿದಾವಂತೆ. ಅದು ಒಬ್ಬನೇ ವ್ಯಕ್ತಿಗೆ ಸಂಬಂಧಪಟ್ಟಿದ್ದ ಅಥವಾ ಬೇರೆ ಬೇರೆ ವ್ಯಕ್ತಿಗೆ ಸಂಬಂಧಪಟ್ಟಿದ್ದ ಈ ರೀತಿ ತನಿಖೆಗಳು ಒಂದು ಕಡೆ ಆಗ್ತಾ ಇದೆ ಮಣಿಪಾಲ್ನ ಲ್ಯಾಬ್ನಲ್ಲಿ. ಆದ್ರೆ 9 ಮತ್ತೆ 10, 11ರಲ್ಲಿ ಬಹಳ ಕಾನ್ಫಿಡೆನ್ಸ್ ನಲ್ಲಿದ್ದಂತ ಈ ಅನಾಮಿಕ 9ರಲ್ಲಿ ಸಿಗಬಹುದು ಅಂತ SIT ಕೂಡ ನಿರೀಕ್ಷೆ ಮಾಡಿತ್ತು, 10ರಲ್ಲಿ ಸಿಗಬಹುದು ಅಂತ SIT ನಿರೀಕ್ಷೆ ಮಾಡಿತ್ತು. ಆದ್ರೆ 9 ಮತ್ತೆ 10ರಲ್ಲಿ ಸಿಕ್ಕಿಲ್ಲ ಅಂತ ಹೇಳಲಾಗ್ತಾ ಇದೆ. ಒಂದು ಅನುಮಾನ ಏನಪ್ಪಾ ಅಂತಂದ್ರೆ, ಯಾವಾಗ 6ನೇ ಸ್ಪಾಟ್ ನಲ್ಲಿ ಮೂಳೆಗಳು ಸಿಕ್ಕಿದ್ವೋ ಅಲ್ಲಿ ಗೌಪ್ಯತೆಯನ್ನ ಕಾಪಾಡಿಕೊಳ್ಳುವಂತ ಕೆಲಸವನ್ನ ಮಾಡಿದ್ದು SIT. ಅದೇ ರೀತಿಯಾಗಿ 6ನೇ ಸ್ಪಾಟ್ ನನ್ನ ಮುಚ್ಚಿದ್ದಾರೆ, ಅದೇ ರೀತಿಯಾಗಿ 9ನೇ ಸ್ಪಾಟ್ ಅನ್ನು ಕೂಡ ಮುಚ್ಚಿದ್ದಾರೆ. ಸೊ ಈ ಮುಚ್ಚಿರೋದ್ರಿಂದ ಮತ್ತೆ ಗೌಪ್ಯತೆ ಕಾಪಾಡಿಕೊಂಡಿರೋದ್ರಿಂದ ಆ ಸ್ಪಾಟ್ ನಲ್ಲಿ ಏನಾದ್ರೂ ಅಸ್ಥಿ ಪಂಜರ ಅಥವಾ ಸಣ್ಣ ಪುಟ್ಟ ಒಂದಷ್ಟು ಏನಾದ್ರೂ ವಸ್ತುಗಳು ಸಿಕ್ಕಿರಬಹುದಾ ಅನ್ನುವಂಥ ಅನುಮಾನಗಳು ಇಲ್ಲಿ ವ್ಯಕ್ತ ಆಗ್ತಾ ಇದೆ. ಸೊ ಕಾದ್ ನೋಡ್ಬೇಕಾಗುತ್ತೆ ಏನಾಗ್ತಾ ಇದೆ ಅಂತ ಹೇಳಿ. ಜೊತೆಗೆ ನೆಕ್ಸ್ಟ್ ಅಪ್ಡೇಟ್ ಅನ್ನ ನೋಡ್ತಾ ಹೋಗೋಣ. ಶವ ಹೂತಿಟ್ಟ ಆರೋಪಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ ಇಲ್ಲಿ.
15 ವರ್ಷದ ಹಿಂದೆ ಬಾಲಕಿಯೊಬ್ಬಳ ಮೃತದೇಹವನ್ನ ನೋಡಿದ್ದೆ, ಅನುಮಾನಾಸ್ಪದವಾಗಿ ಮೃತಪಟ್ಟಿದ್ದ ಬಾಲಕಿ ಶವ ನಾನು ನೋಡಿದ್ದೆ ಅಂತ ಇಲ್ಲಿ ಒಬ್ಬ ಆರೋಪವನ್ನ ಮಾಡ್ತಾ ಇರೋದು. ಪ್ರಕರಣ ದಾಖಲು ಮಾಡದೆ ಶವ ಹೂತು ಹಾಕಲಾಗಿದೆ ಅಂತ ಹೇಳಿ ಆರೋಪ ಮಾಡ್ತಿದ್ದಾನೆ. ಅದಕ್ಕೆ ನಾನು ಪ್ರತ್ಯಕ್ಷದರ್ಶಿ ಅಂತ ದೂರುದಾರ ಜಯಂತ್. ಈ ಬಗ್ಗೆ ರೆಬಲ್ TV ನಾವು ನಿರಂತರವಾಗಿ ಸುದ್ದಿಯನ್ನ ಮಾಡ್ತಾ ಇದ್ದೀವಿ. ಶವ ಹೂತು ಹಾಕಿದ ಜಾಗ ನನಗೆ ಗೊತ್ತು, ಎಲ್ಲವೂ ಕೂಡ ನನಗೆ ಗೊತ್ತು. ಸೊ ಈ ರೀತಿಯಾದಂತ ಒಂದು ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ ಇಲ್ಲಿ. 15 ವರ್ಷದ ಹಿಂದೆ ಬಾಲಕಿಯೊಬ್ಬಳ ಮೃತದೇಹವನ್ನು ನಾನು ಕಣ್ಣಾರೆ ನೋಡಿದ್ದೆ, ಯಾವುದೇ ರೀತಿ ತನಿಖೆಯನ್ನ ಮಾಡದೆ ಆಕೆಯನ್ನ ಹೂತಿದ್ದಾರೆ, ಪ್ರಕರಣ ದಾಖಲು ಮಾಡದೆ ಶವ ಹೂತು ಹಾಕಲಾಗಿದೆ ಅಂತೇಳಿ, ಅದಕ್ಕೆ ನಾನೇ ಪ್ರತ್ಯಕ್ಷದರ್ಶಿ ಅಂತೇಳಿ ದೂರುದಾರ ಜಯಂತ್ ಆರೋಪವನ್ನ ಮಾಡ್ತಾ ಇದ್ದಾನೆ. ಶವ ಹೂತು ಹಾಕಿದ ಜಾಗ ಗೊತ್ತಿದೆ ಅಂತ ಹೇಳಿ ಆತ ಹೇಳ್ತಾ ಇದ್ದಾನೆ. ಕರ್ಕೊಂಡೋಗ್ರಿ ಆತ ಹೇಳ್ತಾ ಇದ್ದಾನೆ ಅಂತಂದಾಗ SIT ಈ ರೀತಿ ದೂರುದಾರನ ಮೇಲೆ ಒಂದಷ್ಟು ಗಮನವನ್ನ ಇಡಬೇಕಾಗುತ್ತೆ, ಒಂದಷ್ಟು ವಿಚಾರಣೆಯನ್ನ ಮಾಡಬೇಕಾಗುತ್ತೆ. ಯಾರು ಈ ಜಯಂತ್ ನೋಡಿ ಅಲ್ಲಿ ಹೋಗ್ತಾ ಇರುವಂತ ದೃಶ್ಯಗಳು ನಿಮಗೆ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ರೆಬಲ್ ಟಿವಿಯಲ್ಲಿ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇದೇ ಜಯಂತ್ ನೋಡಿ ಅಲ್ಲಿ ಆ ಸ್ಕೈ ಬ್ಲೂ ಬಟ್ಟೆಯನ್ನ ಹಾಕೊಂಡಿದಾರಲ್ಲ, ಶರ್ಟ್ ಹಾಕೊಂಡಿದಾರಲ್ಲ, ಇದೇ ಜಯಂತ್ ಪ್ರತ್ಯಕ್ಷದರ್ಶಿ ಅಂತ ಈತ ಕಣ್ಣಾರೆ ಕಂಡಿದ್ದಾನೆ. ಬಾಲಕಿಯನ್ನ ಹೂತಿದ್ದನ್ನ ನಾನೇ ನೋಡಿದ್ದೀನಿ, ಅಲ್ಲಿ ಸ್ವಲ್ಪ ಗೊಂದಲ ಇದೆ, ಯಾವುದೇ ಪ್ರಕರಣನೂ ದಾಖಲಾಗಲಿಲ್ಲ, ಒಂದು UDR ಕೂಡ ದಾಖಲಾಗಿಲ್ಲ, ಈ ರೀತಿಯಾಗಿ ಆರೋಪವನ್ನ ಮಾಡ್ತಾ ಇರೋದು. ಎರಡನೇ ದೂರುದಾರ SIT ಕಚೇರಿಗೆ ಆಗಮಿಸಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಕೈಯಲ್ಲಿ ಫೈಲ್ ಹಿಡಿದು ಬಂದ ದೂರುದಾರ ಜಯಂತ್ SIT ಅಧಿಕಾರಿಗಳನ್ನ ಕಾದು ಕುಳಿತಿದ್ದಾರೆ. ಜಯಂತ್ SIT ಅಧಿಕಾರಿಗಳಿಗೆ ಕಾಯ್ತಾ ಇದ್ದಾರೆ. ಮೊದಲೇ ಹೇಳದಂತೆ ಬೆಳ್ತಂಗಡಿ ಕಚೇರಿಗೆ ಆಗಮಿಸಿದ್ದಾರೆ. ಜಯಂತ್ ಜೊತೆ ಇಬ್ಬರ ವ್ಯಕ್ತಿಗಳ ಆಗಮನವೂ ಆಗಿದೆ. ಬೆಳ್ತಂಗಡಿ SIT ಕಚೇರಿಗೆ ಆಗಮನ ಆಗಿದೆ. ಈ ಬಗ್ಗೆ ನಿಮಗೆ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ರೆಬಲ್ TV ನಿಮಗೆ ಕೊಡ್ತಾ ಇದ್ದೀವಿ. ಆತ ಬಂದು ಹೋಗಿರುವಂತ ವಿಡಿಯೋವನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಎರಡನೇ ದೂರುದಾರ ಈತ ಮತ್ತೊಬ್ಬ ಭೀಮನ ಇಲ್ಲಿ ಎಂಟ್ರಿ ಆಗಿದೆ. ಆದ್ರೆ ಮುಖದ ಸಮೇತ, ಹೆಸರಿನ ಸಮೇತ, ಗುರುತಿನ ಸಮೇತ SIT ಅಧಿಕಾರಿಗಳಿಗೆ ಕಾದು ಕುಳಿತಿದ್ದಾನೆ ಈ ಜಯಂತ್. ಮೊದಲೇ ಹೇಳ್ತಿದ್ದಂತೆ ಬೆಳ್ತಂಗಡಿ SIT ಕಚೇರಿಗೆ ಈ ವ್ಯಕ್ತಿ ಆಗಮಿಸಿರೋದು. ಈಗ ಅದರ ಎಕ್ಸ್ಕ್ಲೂಸಿವ್ ವಿಡಿಯೋನ ನಾನು ನಿಮಗೆ ತೋರಿಸ್ತೀನಿ. ಬೆಳ್ತಂಗಡಿಗೆ ಆಗಮಿಸಿರುವಂತ ಈತ ನೋಡಿ ಅಲ್ಲಿ ಇದೇ ವ್ಯಕ್ತಿ, ಆ ಸ್ಕೈ ಬ್ಲೂ ಶರ್ಟ್ ಹಾಕೊಂಡಿರುವಂತ ವ್ಯಕ್ತಿ ನೋಡಿ, ಕಾರನ್ನ ಇಳಿದು SIT ಕಚೇರಿ ಬಳಿ ಈ ವ್ಯಕ್ತಿ ಒಂದಷ್ಟು ದಾಖಲೆಗಳನ್ನ ಹಿಡ್ಕೊಂಡು ಬರ್ತಾ ಇರುವಾಗ ಈ ವ್ಯಕ್ತಿಯ ಮಾತುಗಳನ್ನು ಕೂಡ ಪರಿಗಣಿಸಬೇಕಾಗುತ್ತೆ. ಯಾಕಂತಂದ್ರೆ ಈತ ಮತ್ತೊಬ್ಬ ಸಾಕ್ಷ್ಯಾಧಾರ. ವೀಕ್ಷಕರೇ, ಈ ಜಯಂತ್ ಹೇಳ್ತಾ ಇರೋದು ಏನು ಅಂತಂದ್ರೆ ನಾನು ನಿಮಗೆ ಬಹಳ ನೀಟಾಗಿ ಅರ್ಥ ಮಾಡಿಸ್ಬಿಡ್ತೀನಿ ಕೇಳಿ. ಈ ಜಯಂತ್ ಏನ್ ಹೇಳ್ತಾ ಇದ್ದಾನೆ ಅಂತಂದ್ರೆ, 2010ರಲ್ಲಿ, ಹತ್ತರಲ್ಲ ಒಂಬತ್ತರಲ್ಲಿ, 2010ರಲ್ಲಿ ಬಾಲಕಿಯ ಶವವನ್ನ ಹೂಳಲಾಗಿತ್ತು. ಆ ಬಾಲಕಿಯ ಶವ ಅಥವಾ ಅದನ್ನು ನೋಡಿದಾಗ, ಆ ಸಂದರ್ಭವನ್ನು ನಾವು ಕಣ್ಣಾರೆ ಕಂಡಾಗ ಎಲ್ಲೋ ಒಂದು ಚೂರು ವ್ಯತ್ಯಾಸ ಕಂಡು ಬಂತು, ಏನೋ ಅಲ್ಲಿ ಅನುಮಾನಗಳು ಕಂಡು ಬಂತು, ಗೊಂದಲಗಳು ಕಂಡು ಬಂತು. ಅಷ್ಟು ಮಾತ್ರ ಅಲ್ಲ, ಆಕೆಯನ್ನ ಹೂತಿದ್ದಾರಲ್ಲ, ಹೂಳುವಂತ ಸಂದರ್ಭದಲ್ಲಿ ಒಂದು UDR ಅನ್ನು ಕೂಡ ದಾಖಲು ಮಾಡಿಲ್ಲ, ಯಾವುದೇ ಪ್ರಕರಣಗಳು ಕೂಡ ದಾಖಲಾಗಿಲ್ಲ. ಈ ಬಾಲಕಿಯ ವಿಚಾರವಾಗಿ ಒಂದು ತನಿಖೆಯು ಕೂಡ ಮಾಡಲಾಗಿಲ್ಲ. ಸೊ ಹೇಗೆ ಆಕೆಯನ್ನ ಹೂತಿದ್ದಾರೆ ಅಂತೇಳಿ ಈತ ಆರೋಪ ಮಾಡ್ತಿದ್ದಾನೆ. ಆ ಭೀಮನ ಬಿಟ್ರೆ, ಅನಾಮಿಕ ಭೀಮನ ಬಿಟ್ರೆ, ಈತ ಮುಖವನ್ನ ತೋರಿಸ್ಕೊಂಡು, ಗುರುತನ್ನ ಮುಂದೆ ಇಟ್ಕೊಂಡು, ನನ್ನ ಹೆಸರು ಜಯಂತ್, ನಂದು ಇದೇ ಮುಖ ಅಂತ ತೋರಿಸ್ಕೊಂಡು ಆತ ನೇರವಾಗಿ SIT ಕಚೇರಿಗೆ ಬಂದಿದ್ದಾನಲ್ಲ, ಈಗ ಆತನ ಮಾತನ್ನು ಕೂಡ SIT ಪರಿಗಣಿಸಬೇಕಾಗತ್ತೆ. ಯಾಕಂದ್ರೆ ನೀವೇ ಸಹಾಯವಾಣಿಯನ್ನ ನೀವು ಸಿದ್ಧ ಮಾಡಿದ್ದೀರಿ. ಒಂದಷ್ಟು ಯಾರಾದ್ರೂ ಕಣ್ಣಾರೆ ಕಂಡವರಿದ್ರೆ, ಪ್ರತ್ಯಕ್ಷದರ್ಶಿಗಳಿದ್ರೆ, ಇಲ್ಲಿ ಏನಾದ್ರು ವಿಚಾರಗಳ ಬಗ್ಗೆ ಗೊತ್ತಿದ್ರೆ ನೀವು ನೇರವಾಗಿ ಬಂದು ನಮಗೆ ದೂರನ್ನ ದಾಖಲಿಸಬಹುದು, ನಿಮಗೆ ಗೊತ್ತಿರುವಂತಹ ವಿಚಾರವನ್ನು ನಮಗೆ ಹೇಳ್ಕೊಳ್ಬಹುದು. ಈ ರೀತಿಯಾಗಿ ನಾನಾ ರೀತಿಯಲ್ಲಿ ನೀವೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀರಲ್ಲ. ಸೊ ಹಾಗಾಗಿ ಈ ವ್ಯಕ್ತಿಯನ್ನ ಈಗ ವಿಚಾರಣೆಯನ್ನ ಮಾಡಿ, ಈ ವ್ಯಕ್ತಿ ಯಾವ ಜಾಗದಲ್ಲಿ ನೋಡಿದ್ದ, ಈ ವ್ಯಕ್ತಿ ನೋಡಿರುವ ಸ್ಪಾಟ್ ಯಾವುದು, ಯಾವ ಇಸುವಿಯಲ್ಲಿ ಕಂಡಿದ್ದ, ಈತ ಈಗ ಯಾಕೆ ಬಂದಿದ್ದಾನೆ, ಇಷ್ಟೊತ್ತು ಗಂಟೆ ಯಾಕೆ ಈತ ಇರಲಿಲ್ಲ, ಇಲ್ಲಿವರೆಗೂ ಯಾಕೆ ಮಾತಾಡಲಿಲ್ಲ, ಈತನಿಗೇನಾದ್ರೂ ಭಯ ಇತ್ತಾ, ಪ್ರಭಾವಿ ವ್ಯಕ್ತಿಗಳ ಶಕ್ತಿ ಈತನ ಹಿಂದೆ ಕಾಡ್ತಾ ಇತ್ತಾ, ಯಾರಾದ್ರೂ ಈತನಿಗೆ ಪ್ರೆಷರ್ ಹಾಕಿದ್ರಾ, ಒತ್ತಡ ಹಾಕಿದ್ರಾ, ಇಲ್ಲಿವರೆಗೂ ಯಾಕೆ ಬರಲಿಲ್ಲ, ಇವಾಗ ಯಾಕೆ ಬಂದಿದ್ದಾನೆ, ತಗೊಳ್ಳಿ, ಮಾಡಿ, ಕೇಳಿ, ಕೇಳಬಾರ್ದು ಅಂತೇನಿಲ್ಲ ಅಲ್ಲ. ಸೊ ಹಾಗಾಗಿ ಆತ ಮೊದಲೇ ಹೇಳಿಕೆ ಕೊಟ್ಟಿದ್ದ, ಮೊನ್ನೆ ಅಷ್ಟೇ ಹೇಳಿಕೆ ಕೊಟ್ಟಿದ್ದ. ನಾವು ಇದೇ ರೆಬಲ್ ಟಿವಿಯಲ್ಲಿ ನಾವು ಅದನ್ನು ತೋರಿಸಿದ್ವಿ. ಆತ ಕೊಟ್ಟಂತ ಹೇಳಿಕೆಯ ಪ್ರಕಾರವಾಗಿ ಆತ SIT ಕಚೇರಿಗೆ ಬಂದಿದ್ದಾನೆ. ಎಸ್, Dharmasthala ದಲ್ಲಿ ಶವ ಹೂತಿಟ್ಟ ಆರೋಪದ ಪ್ರಕರಣದ ವಿಚಾರವಾಗಿ ಮತ್ತಷ್ಟು ಅಪ್ಡೇಟ್ ಲಭ್ಯ ಆಗ್ತಾ ಇದೆ. SIT ಕಚೇರಿಯಿಂದ ನೇತ್ರಾವತಿ ನದಿ ತಟದತ್ತ ಅನಾಮಿಕ ಎಂಟ್ರಿ ಆಗಿದೆ. ಅನಾಮಿಕನನ್ನ SIT ತಂಡ ಕರೆದೊಯ್ದಿದ್ದಾರೆ. ಇಂದು ಆರಂಭವಾದ 11ನೇ ಪಾಯಿಂಟ್ನಲ್ಲಿ ಶೋಧ ನಡೀತಾ ಇದೆ. ನಂಬರ್ 11, 12ನೇ ಸ್ಪಾಟ್ಗೆ SIT team ಆಗಮಿಸಿದೆ. ಕಾರ್ಮಿಕರಿಂದ ಶೋಧಕ್ಕೆ ಬೇಕಾಗುವ ಸಾಮಗ್ರಿಗಳು ಸ್ಪಾಟ್ನತ್ತ ಕೊಂಡೊಯ್ಯಲಾಗ್ತಾ ಇದೆ. ಶೋಧ ಆರಂಭದ ನಂತರ ರಸ್ತೆ ಸಂಚಾರ ಬಂದ್ ಸಾಧ್ಯತೆ ಇದೆ. ಯಾಕಂದ್ರೆ ಇದು ರಸ್ತೆ ಬದಿಯಲ್ಲಿ ಇರೋದ್ರಿಂದ. Dharmasthala ದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣದ ವಿಚಾರವಾಗಿ ಸಾಕಷ್ಟು ಅಪ್ಡೇಟ್ ಅನ್ನ ರೆಬಲ್ TV ನಿಮ್ಗೆ ತೋರಿಸ್ತಾ ಇದ್ದೀವಿ ನಾವು. SIT ಕಚೇರಿಯಿಂದ ನೇತ್ರಾವತಿ ನದಿ ತಟದತ್ತ ಅನಾಮಿಕರನ್ನ SIT ತಂಡ ಕರೆದೊಯ್ದಿದೆ. ಇದು ಆಕ್ಚುಲಿ ಲೇಟೆಸ್ಟ್, ನಿಮಗೆ ಬೇರೆಲ್ಲ ಮಾಧ್ಯಮಗಳಲ್ಲಿ ಆಲ್ರೆಡಿ ಶುರುವಾಗಿದೆ, ಬಂದಿಲ್ಲ. ಈಗ ನಾವು ನಿಮಗೆ ನೇರವಾಗಿ ಅಂದ್ರೆ ಏನ್ ನಡೀತಾ ಇದೆ ಸ್ಪಾಟ್ ನಲ್ಲಿ ಅನ್ನೋದನ್ನ ನಿಮಗೆ ಜನರಿಗೆ ತೋರಿಸ್ತಾ ಇದ್ವಿ. ಈಗ ಮುಂಚಿತವಾಗಿ ಹೋಗಿದ್ದಾರೆ ಅವೆಲ್ಲ ಏನಿಲ್ಲ, ಈಗ ಶುರು ಆಗ್ತಾ ಇರೋದು. ಬೇಕಾಗುವ ಸಾಮಗ್ರಿಗಳನ್ನ ಸ್ಪಾಟ್ ನತ್ತ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಈ ರಸ್ತೆ ಬದಿಯಲ್ಲಿ ಸ್ಪಾಟ್ ಇರೋದ್ರಿಂದ ರಸ್ತೆ ಬದಿಯಲ್ಲಿ ಸ್ಪಾಟ್ ಇರೋದ್ರಿಂದ ಅಲ್ಲಿ ಒಂದಷ್ಟು ಪ್ರೈವೇಟ್ ವೆಹಿಕಲ್ಗಳು ಸಂಚಾರ ಆಗುತ್ತೆ. ಆ ಪ್ರೈವೇಟ್ ವೆಹಿಕಲ್ಗಳ ಸಂಚಾರಕ್ಕೆ ತಡೆಯನ್ನ ಒಡ್ಡಲಾಗುತ್ತೆ. ಯಾಕಂತಂದ್ರೆ ಅಲ್ಲಿ ಸಾರ್ವಜನಿಕರಿಗೆ ಅವಕಾಶ ಇಲ್ಲ. ಇಲ್ಲಿ ಗೌಪ್ಯತೆಯನ್ನ ಕಾಪಾಡಿಕೊಂಡು ಇಲ್ಲಿ ಅಗೆಯುವಂತ ಕಾರ್ಯ ಆಗ್ತಾ ಇದೆ. ಗುಂಡಿಗಳನ್ನ ಅಂದ್ರೆ ಸ್ಪಾಟ್ ಅನ್ನ ಅಗೆಯುವ ಕಾರ್ಯ ಗೌಪ್ಯತೆಯಿಂದ ಆಗ್ತಾ ಇದೆ. ಇಲ್ಲಿ ಮಾಧ್ಯಮದವರಿಗೂ ಕೂಡ ಇಲ್ಲಿ ತೋರಿಸುವಂತಹ ಪ್ರಕ್ರಿಯೆ ಇಲ್ಲ. ಬಹಳ ಗೌಪ್ಯತೆಯನ್ನ ಕಾಪಾಡ್ಕೊಳ್ತಾ ಇದ್ದಾರೆ. ಆಮೇಲೆ ನಿಮಗೆ ಹೇಳ್ಬಿಡ್ತೀನಿ ನಾನು, ಸಿಕ್ತಾ ಸಿಕ್ಕಿಲ್ವಾ ಅಂತ ಹೆಂಗ್ ಗೊತ್ತಾಗುತ್ತೆ ಮಾಧ್ಯಮದವರಿಗೆ ಅಂತ. ಒಂದು ಆಂಬ್ಯುಲೆನ್ಸ್ ಇದೆ ಅಲ್ಲಿ, ಒಂದು ಆಂಬ್ಯುಲೆನ್ಸ್. ಅಲ್ಲಿ ಯಾವುದೇ ಕಳೆಬರಹ ಏನಾದರೂ ಸಿಕ್ಕಿದ್ರೆ ಅವುಗಳನ್ನ ತೆಗೆದುಕೊಂಡು ಹೋಗೋದಕ್ಕೆ ಒಂದಷ್ಟು ಬಾಕ್ಸ್ಗಳಿದೆ. ಅಲ್ಲಿ ವೈದ್ಯಕೀಯವಾಗಿ ಒಂದಷ್ಟು ವಸ್ತುಗಳನ್ನ ಇಟ್ಕೊಂಡಿದ್ದಾರೆ. ಒಂದು ವೇಳೆ ಆ ಸ್ಪಾಟ್ ಬಳಿಗೆ ಆ ಆಂಬ್ಯುಲೆನ್ಸ್ ಬಂದ್ರೆ ಅಲ್ಲಿಗೆ ಆ ಜಾಗದಲ್ಲಿ ಕಳೆಬರಹ ಸಿಕ್ಕಿದೆ ಅಂತ ಅರ್ಥ. ಒಂದು ವೇಳೆ ಆ ಆಂಬ್ಯುಲೆನ್ಸ್ ಅಲ್ಲೇನಾದ್ರೂ ಬರಲಿಲ್ಲ, ಕೇವಲ ಹೋದವರು ಹೋದ ಪುಟ್ಟ ಬಂದ ಪುಟ್ಟ ಅನ್ನೋ ರೀತಿಯಲ್ಲಿ ಏನಾದರೂ ಅವ್ರು ಹೋದವರು ಹಾಗೆ ಸಂಜೆ ವಾಪಸ್ ಬಂದ್ರೆ ಏನೂ ಸಿಕ್ಕಿಲ್ಲ ಅಂತ ಅರ್ಥ. ಈ ಬಗ್ಗೆ ನಿಮಗೆ ಕ್ಲಾರಿಫಿಕೇಶನ್ ಕೊಡುವಂತ ಕೆಲಸ ರೆಬೆಲ್ TV ಮಾಡ್ತಾ ಇದೀವಿ ನೋಡಿ ಈಗ. ಸೊ ಒಟ್ಟಾರೆಯಾಗಿ ಸ್ಪಾಟ್ ಬಳಿ ಆತ ಹೋಗಿರೋದು ಬಹಳ ಕುತೂಹಲವನ್ನ ಮೂಡಿಸ್ತಾ ಇದೆ.